ದಿನಗಳ ಕಾಲ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಇವತ್ತಿನಿಂದ ಆರಂಭ ಆಗ್ತಾ ಇರುವಂತಹ ಈ ಒಂದು ಅಧಿವೇಶನದಲ್ಲಿ ಆಡಳಿತ ಸರ್ಕಾರ ಹಾಗೆ ಪ್ರತಿಪಕ್ಷ ಯಾವ ರೀತಿಯಾಗಿ ಕಟ್ಟಿ ಹಾಕಬೇಕು ಸದನದಲ್ಲಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ಲಾನಿಂಗ್ ಅನ್ನ ಮಾಡಿಕೊಳ್ತಾ ಇದೆ. ಆಡಳಿತ ಪಕ್ಷದ ವಿರುದ್ಧ ಪ್ರತಿಪಕ್ಷ ಮುಗಿ ಬೀಳೋದಕ್ಕೆ ಸಜ್ಜಾಗ್ತಾ ಇದ್ದು, ವಕ್ಫ್ ಭೂ ಕಬಳಿಕೆ, ಮೂಡ ಹಗರಣದ ಬಗ್ಗೆ ಸಮರವನ್ನ ಸಾರೋದಕ್ಕೆ ಸಜ್ಜಾಗಿದೆ. ಮತ್ತೊಂದು ಕಡೆ ಚಳಿಗಾಲದ ಅಧಿವೇಶನಕ್ಕೆ ಪ್ರತಿಭಟನೆಯ ಬಿಸಿ ಕೂಡ ತಟ್ಟುತ್ತೆ. ನೋಡಿ, ಇವತ್ತು ಸುಮಾರು 11 ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯುತ್ತೆ. ಆ ಮೂಲಕ ಚಳಿಗಾಲದ ಅಧಿವೇಶನದ ಮೊದಲನೆಯ ದಿನವೇ ಬಿಸಿಯೇ ಬಿಸಿ ಪ್ರತಿಭಟನೆಯ ಬಿಸಿ ತಟ್ಟಲಿದೆ.
ಸ್ವಲ್ಪ ಅವ್ರನ್ನ ಫ್ರೀ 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 ಬಿಡಿ. ಆಯ್ತು ಹೇಳಿಯಪ್ಪ. ಇಲ್ಲ, ಖಂಡಿತ ಅದರ ಬಗ್ಗೆ ಪ್ರಸ್ತಾಪ ಆಗ್ಬೇಕು, ಗಂಭೀರ ಚರ್ಚೆ ಆಗ್ಬೇಕು. ಅದಕ್ಕೆ ನಾವು ಕೂಡ ಎಲ್ಲ ಉತ್ತರ ಕೊಡೋದಕ್ಕೆ ನಾವು ತಯಾರಾಗಿದ್ದೇವೆ. ಮತ್ತು ಇದು ರಾಜ್ಯದ ಒಂದು ಆರೋಗ್ಯದ ಒಂದು ವಿಷಯ ಆಗಿರೋದ್ರಿಂದ ಎಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಒಳ್ಳೆ ಚರ್ಚೆ ಆಗ್ಬೇಕು ಅಂತ ನಾನು ಕೂಡ ಬಯಸ್ತೀನಿ. ನೋಡಿ, ಅದು ವಿರೋಧ ಪಕ್ಷಗಳು ಕೂಡ ಸಹಕಾರ ಕೊಡಬೇಕು, ನಾವು ಆಡಳಿತ ಪಕ್ಷದವರು ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಯಾಕಂದ್ರೆ ಇದೆಲ್ಲ ಇಷ್ಟು ದೂರ ಬಂದು ನಾವು ಚರ್ಚೆಗಳೇ ಮಾಡದೆ ಹೋದ್ರೆ ಅದು ಏನು ಪ್ರಯೋಜನ ಆಗಲ್ಲ. ಒಳ್ಳೆ ಚರ್ಚೆ ಆಗ್ಬೇಕು, ವಿಷಯಗಳ ಬಗ್ಗೆ ಚರ್ಚೆ ಆಗ್ಬೇಕು, ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಮತ್ತು ವಿಶೇಷವಾಗಿ ಉತ್ತರ ಕರ್ನಾಟಕ ಬೆಳಗಾವಿ ವಿಭಾಗದ ವಿಷಯಗಳ ಬಗ್ಗೆ ಕೂಡ ಹೆಚ್ಚಾಗಿ ಚರ್ಚೆ ಆಗ್ಬೇಕು. ನೋಡಿ, ಈ ನೋಡಿ ಅದ
ನಾವು ಕೂಡ ಪ್ರತಿ ಬಾರಿ ಅಧಿವೇಶನದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೀತಿ ಸರ್ಕಾರ ಆಸಕ್ತಿಯನ್ನು ಕೂಡ ವಹಿಸ್ತಾ ಇಲ್ಲ. ಹಾಗಾಗಿ ನಾವು ವಿರೋಧ ಪಕ್ಷದ ನಾಯಕರು ಎಲ್ಲ ಪಕ್ಷದ ಹಿರಿಯರು ಕೂತು ಚರ್ಚೆ ಮಾಡಿದ್ದೇವೆ. ಒಂದು ಕಡೆ ಸರ್ಕಾರದ ಹಗರಣಗಳು, ಮತ್ತೊಂದು ಕಡೆ ಅಭಿವೃದ್ಧಿ ಇಲ್ಲದೆ ಇರತಕ್ಕಂಥದ್ದು, ಆಡಳಿತ ಪಕ್ಷದ ಶಾಸಕರೇ ಈ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇವತ್ತು. ಮತ್ತೊಂದು ಕಡೆ ಉತ್ತರ ಕರ್ನಾಟಕ ಅಭಿವೃದ್ಧಿ ವಿಚಾರ, ಇವೆಲ್ಲವನ್ನ ಇಟ್ಕೊಂಡು ಸಮಗ್ರವಾಗಿ ನಾವು ಚರ್ಚೆನ ಮಾಡ್ತೇವೆ ಅಧಿವೇಶನದಲ್ಲಿ. Thank you.
Belagavi ವಿಚಾರದಲ್ಲಿ ಸರ್, ಬೆಳಗಾವಿ ಸರ್ಕಾರಿ ಆಸ್ಪತ್ರೆ ವಿಚಾರ ಮತ್ತೆ ಬಳ್ಳಾರಿ ಸರ್ಕಾರಿ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳೋದಕ್ಕೆ ಸಾವುಗಳು
ಆಮೇಲೆ ಮಾತಾಡ್ತೇನೆ, ಹೊರಟಿದ್ದೇನೆ,
ಅಲ್ಲೇ
ಆಗ್ತವೆ
ಈಗ ಹೋಗಿ ಮಾತಾಡ್ತೀನಿ ನಾನು.
ಮಾತಾಡ್ತಾರಲ್ಲ.
ಅಲ್ಲ, ನಿರ್ಲಕ್ಷ್ಯ.
10:30.
ಇಂದಿನಿಂದ 10 ದಿನಗಳ ಕಾಲ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಇವತ್ತಿನಿಂದ ಆರಂಭ ಆಗ್ತಾ ಇರುವಂತಹ ಈ ಒಂದು ಅಧಿವೇಶನದಲ್ಲಿ ಆಡಳಿತ ಸರ್ಕಾರ ಹಾಗೆ ಪ್ರತಿಪಕ್ಷ ಯಾವ ರೀತಿಯಾಗಿ ಕಟ್ಟಿ ಹಾಕಬೇಕು ಸದನದಲ್ಲಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ಲಾನಿಂಗ್ ಅನ್ನ ಮಾಡಿಕೊಳ್ತಾ ಇದೆ. ಆಡಳಿತ ಪಕ್ಷದ ವಿರುದ್ಧ ಪ್ರತಿಪಕ್ಷ ಮುಗಿ ಬೀಳೋದಕ್ಕೆ ಸಜ್ಜಾಗ್ತಾ ಇದ್ದು, ವಕ್ಫ್ ಭೂ ಕಬಳಿಕೆ, ಮೂಡ ಹಗರಣದ ಬಗ್ಗೆ ಸಮರವನ್ನ ಸಾರೋದಕ್ಕೆ ಸಜ್ಜಾಗಿದೆ. ಮತ್ತೊಂದು ಕಡೆ ಚಳಿಗಾಲದ ಅಧಿವೇಶನಕ್ಕೆ ಪ್ರತಿಭಟನೆಯ ಬಿಸಿ ಕೂಡ ತಟ್ಟುತ್ತೆ. ನೋಡಿ, ಇವತ್ತು ಸುಮಾರು 11 ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯುತ್ತೆ. ಆ ಮೂಲಕ ಚಳಿಗಾಲದ ಅಧಿವೇಶನದ ಮೊದಲನೆಯ ದಿನವೇ ಬಿಸಿಯೇ ಬಿಸಿ ಪ್ರತಿಭಟನೆಯ ಬಿಸಿ ತಟ್ಟಲಿದೆ.
ಸ್ವಲ್ಪ ಅವ್ರನ್ನ ಫ್ರೀ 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 ಬಿಡಿ. ಆಯ್ತು ಹೇಳಿಯಪ್ಪ. ಇಲ್ಲ, ಖಂಡಿತ ಅದರ ಬಗ್ಗೆ ಪ್ರಸ್ತಾಪ ಆಗ್ಬೇಕು, ಗಂಭೀರ ಚರ್ಚೆ ಆಗ್ಬೇಕು. ಅದಕ್ಕೆ ನಾವು ಕೂಡ ಎಲ್ಲ ಉತ್ತರ ಕೊಡೋದಕ್ಕೆ ನಾವು ತಯಾರಾಗಿದ್ದೇವೆ. ಮತ್ತು ಇದು ರಾಜ್ಯದ ಒಂದು ಆರೋಗ್ಯದ ಒಂದು ವಿಷಯ ಆಗಿರೋದ್ರಿಂದ ಎಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಒಳ್ಳೆ ಚರ್ಚೆ ಆಗ್ಬೇಕು ಅಂತ ನಾನು ಕೂಡ ಬಯಸ್ತೀನಿ. ನೋಡಿ, ಅದು ವಿರೋಧ ಪಕ್ಷಗಳು ಕೂಡ ಸಹಕಾರ ಕೊಡಬೇಕು, ನಾವು ಆಡಳಿತ ಪಕ್ಷದವರು ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಯಾಕಂದ್ರೆ ಇದೆಲ್ಲ ಇಷ್ಟು ದೂರ ಬಂದು ನಾವು ಚರ್ಚೆಗಳೇ ಮಾಡದೆ ಹೋದ್ರೆ ಅದು ಏನು ಪ್ರಯೋಜನ ಆಗಲ್ಲ. ಒಳ್ಳೆ ಚರ್ಚೆ ಆಗ್ಬೇಕು, ವಿಷಯಗಳ ಬಗ್ಗೆ ಚರ್ಚೆ ಆಗ್ಬೇಕು, ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಮತ್ತು ವಿಶೇಷವಾಗಿ ಉತ್ತರ ಕರ್ನಾಟಕ ಬೆಳಗಾವಿ ವಿಭಾಗದ ವಿಷಯಗಳ ಬಗ್ಗೆ ಕೂಡ ಹೆಚ್ಚಾಗಿ ಚರ್ಚೆ ಆಗ್ಬೇಕು. ನೋಡಿ, ಈ ನೋಡಿ ಅದ
ನಾವು ಕೂಡ ಪ್ರತಿ ಬಾರಿ ಅಧಿವೇಶನದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೀತಿ ಸರ್ಕಾರ ಆಸಕ್ತಿಯನ್ನು ಕೂಡ ವಹಿಸ್ತಾ ಇಲ್ಲ. ಹಾಗಾಗಿ ನಾವು ವಿರೋಧ ಪಕ್ಷದ ನಾಯಕರು ಎಲ್ಲ ಪಕ್ಷದ ಹಿರಿಯರು ಕೂತು ಚರ್ಚೆ ಮಾಡಿದ್ದೇವೆ. ಒಂದು ಕಡೆ ಸರ್ಕಾರದ ಹಗರಣಗಳು, ಮತ್ತೊಂದು ಕಡೆ ಅಭಿವೃದ್ಧಿ ಇಲ್ಲದೆ ಇರ್ತಕ್ಕಂಥದ್ದು, ಆಡಳಿತ ಪಕ್ಷದ ಶಾಸಕರೇ ಈ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಇವತ್ತು. ಮತ್ತೊಂದು ಕಡೆ ಉತ್ತರ ಕರ್ನಾಟಕ ಅಭಿವೃದ್ಧಿ ವಿಚಾರ, ಇವೆಲ್ಲವನ್ನ ಇಟ್ಕೊಂಡು ಸಮಗ್ರವಾಗಿ ನಾವು ಚರ್ಚೆನ ಮಾಡ್ತೇವೆ ಅಧಿವೇಶನದಲ್ಲಿ. Thank you.
Sir, Belagavi ವಿಚಾರದಲ್ಲಿ ಸರ್, ಬೆಳಗಾವಿ ಸರ್ಕಾರಿ ಆಸ್ಪತ್ರೆ ವಿಚಾರ ಮತ್ತೆ ಬಳ್ಳಾರಿ ಸರ್ಕಾರಿ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳೋದಕ್ಕೆ ಸಾವುಗಳು
ಆಮೇಲೆ ಮಾತಾಡ್ತೇನೆ, ಹೊರಟಿದ್ದೇನೆ,
ಅಲ್ಲೇ
ಆಗ್ತವೆ
ಈಗ ಹೋಗಿ ಮಾತಾಡ್ತೀನಿ ನಾನು.
ಮಾತಾಡ್ತಾರಲ್ಲ.
ಅಲ್ಲ, ನಿರ್ಲಕ್ಷ್ಯ.
10:30.
ಇಂದಿನಿಂದ 10 ದಿನಗಳ ಕಾಲ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಇವತ್ತಿನಿಂದ ಆರಂಭ ಆಗ್ತಾ ಇರುವಂತಹ ಈ ಒಂದು ಅಧಿವೇಶನದಲ್ಲಿ ಆಡಳಿತ ಸರ್ಕಾರ ಹಾಗೆ ಪ್ರತಿಪಕ್ಷ ಯಾವ ರೀತಿಯಾಗಿ ಕಟ್ಟಿ ಹಾಕಬೇಕು ಸದನದಲ್ಲಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಪ್ಲಾನಿಂಗ್ ಅನ್ನ ಮಾಡಿಕೊಳ್ತಾ ಇದೆ. ಆಡಳಿತ ಪಕ್ಷದ ವಿರುದ್ಧ ಪ್ರತಿಪಕ್ಷ ಮುಗಿ ಬೀಳೋದಕ್ಕೆ ಸಜ್ಜಾಗ್ತಾ ಇದ್ದು, ವಕ್ಫ್ ಭೂ ಕಬಳಿಕೆ, ಮೂಡ ಹಗರಣದ ಬಗ್ಗೆ ಸಮರವನ್ನ ಸಾರೋದಕ್ಕೆ ಸಜ್ಜಾಗಿದೆ. ಮತ್ತೊಂದು ಕಡೆ ಚಳಿಗಾಲದ ಅಧಿವೇಶನಕ್ಕೆ ಪ್ರತಿಭಟನೆಯ ಬಿಸಿ ಕೂಡ ತಟ್ಟುತ್ತೆ. ನೋಡಿ, ಇವತ್ತು ಸುಮಾರು 11 ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯುತ್ತೆ. ಆ ಮೂಲಕ ಚಳಿಗಾಲದ ಅಧಿವೇಶನದ ಮೊದಲನೆಯ ದಿನವೇ ಬಿಸಿಯೇ ಬಿಸಿ ಪ್ರತಿಭಟನೆಯ ಬಿಸಿ ತಟ್ಟಲಿದೆ.
ಸ್ವಲ್ಪ ಅವ್ರನ್ನ ಫ್ರೀ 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 ಬಿಡಿ. ಆಯ್ತು ಹೇಳಿಯಪ್ಪ. ಇಲ್ಲ, ಖಂಡಿತ ಅದರ ಬಗ್ಗೆ ಪ್ರಸ್ತಾಪ ಆಗ್ಬೇಕು, ಗಂಭೀರ ಚರ್ಚೆ ಆಗ್ಬೇಕು. ಅದಕ್ಕೆ ನಾವು ಕೂಡ ಎಲ್ಲ ಉತ್ತರ ಕೊಡೋದಕ್ಕೆ ನಾವು ತಯಾರಾಗಿದ್ದೇವೆ. ಮತ್ತು ಇದು ರಾಜ್ಯದ ಒಂದು ಆರೋಗ್ಯದ ಒಂದು ವಿಷಯ ಆಗಿರೋದ್ರಿಂದ ಎಲ್ಲರೂ ಕೂಡ ಭಾಗವಹಿಸಬೇಕು ಮತ್ತು ಒಳ್ಳೆ ಚರ್ಚೆ ಆಗ್ಬೇಕು ಅಂತ ನಾನು ಕೂಡ ಬಯಸ್ತೀನಿ. ನೋಡಿ, ಅದು ವಿರೋಧ ಪಕ್ಷಗಳು ಕೂಡ ಸಹಕಾರ ಕೊಡಬೇಕು, ನಾವು ಆಡಳಿತ ಪಕ್ಷದವರು ಕೂಡ ಅದಕ್ಕೆ ಸಹಕಾರ ಕೊಡಬೇಕು. ಯಾಕಂದ್ರೆ ಇದೆಲ್ಲ ಇಷ್ಟು ದೂರ ಬಂದು ನಾವು ಚರ್ಚೆಗಳೇ ಮಾಡದೆ ಹೋದ್ರೆ ಅದು ಏನು ಪ್ರಯೋಜನ ಆಗಲ್ಲ. ಒಳ್ಳೆ ಚರ್ಚೆ ಆಗ್ಬೇಕು, ವಿಷಯಗಳ ಬಗ್ಗೆ ಚರ್ಚೆ ಆಗ್ಬೇಕು, ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಮತ್ತು ವಿಶೇಷವಾಗಿ ಉತ್ತರ ಕರ್ನಾಟಕ ಬೆಳಗಾವಿ ವಿಭಾಗದ ವಿಷಯಗಳ ಬಗ್ಗೆ ಕೂಡ ಹೆಚ್ಚಾಗಿ ಚರ್ಚೆ ಆಗ್ಬೇಕು. ನೋಡಿ, ಈ ನೋಡಿ ಅದ.
ನಾವು ಕೂಡ ಪ್ರತಿ ಬಾರಿ ಅಧಿವೇಶನದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ರೀತಿ ಸರ್ಕಾರ ಆಸಕ್ತಿಯನ್ನು ಕೂಡ ವಹಿಸ್ತಾ ಇಲ್ಲ. ಹಾಗಾಗಿ ನಾವು ವಿರೋಧ ಪಕ್ಷದ ನಾಯಕರು, ಎಲ್ಲ ಪಕ್ಷದ ಹಿರಿಯರು.